Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಸಿಂಪಲಾಗಿ Gulab jamun ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ನಾನಿಲ್ಲಿ MTR Gulab jamun packet ತೊಗೊಂಡಿದ್ದೀನಿ. ಮನೆಗೆ ಯಾರಾದರೂ ರಿಲೇಷನ್ ಸಡನ್ನಾಗಿ ಬಂದಾಗ ಈ ರೀತಿ ಈಸಿಯಾಗಿ ಸಿಂಪಲಾದ Gulab jamun ಮಾಡಿಕೊಟ್ರೆ ತುಂಬಾ ಖುಷಿ ಆಗ್ತದೆ. ಹಾಗೆ ನಾನಿಲ್ಲಿ ಗುಲಾಬ್ ಜಾಮೂನಿಗೆ ಸ್ವಲ್ಪ ಸಕ್ಕರೆ, ಹಾಗೆ ಸ್ವಲ್ಪ ಕಾಯಿಸಿದ ಹಾಲು ಮತ್ತು ಇದು ಹೋಮ್ ಮೇಡು ತುಪ್ಪ ಮನೇಲಿ ತೊಗೊಬಂದಿದ್ದೀನಿ. ಹಾಗೆ ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದು ಲೆಮನ್. ನೀವು ಅನ್ಕೋಬೋದು ಏನಿದು ಜಾಮೂನ್ಗೆ ಲೆಮನ್ ಹಾಕ್ತಿದ್ದಾರೆ ಅಂತ. ನಾನು ಮತ್ತೆ ಹೇಳ್ತೀನಿ ಯಾಕೆ ಅಂತ ಹೇಳಿ. ಮೊದಲಿಗೆ ಜಾಮೂನ್ ಪೌಡರ್ನ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ನಾನು ಕಾಯಿಸಿದ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿ ಕಲಿಸ್ಕೋಬೇಕು, ಸಡನ್ಗೆ ಜಾಸ್ತಿ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಇದನ್ನು ಚೆನ್ನಾಗಿ ನೈಸಾಗಿ ಕಲಿಸ್ಕೊಂಡ್ರೆ ಜಾಮೂನ್ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಹಾಗೆ 5 ನಿಮಿಷ ಹಾಗೆ ಮುಚ್ಚಿಡೋಣ. ಇವಾಗ ಇದಕ್ಕೆ ನಾವೀಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊತೀನಿ ನಾನು. ಹಾಗೆ ಸ್ಪೂನಲ್ಲಿ ಈ ರೀತಿ ತಿರುಗಿಸ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನೋಡಿ ಈ ರೀತಿ ಕುದಿ ಬರಬೇಕು. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಇದಕ್ಕೆ ಲೆಮನ್ನ ಹಿಂಡ್ಕೋಬೇಕು. ಯಾಕೆ ಹಿಂಡ್ಕೊತ ಇದ್ದೀನಿ ಅಂದರೆ ಸಕ್ಕರೆ ಪಾಕ ಬೇಗ ಆಗ್ತದೆ, ಬೇಗ ರೆಡಿ ಆಗೋದಕ್ಕೆ ನಾನಿಲ್ಲಿ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪೌಡ್ರನ್ನ ಕುದಿ ಬರುವಾಗಲೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಪರಿಮಳ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಈಗ ಕಲಸಿಟ್ಟಿದ್ದ ಜಾಮೂನ್ ಉಂಡೆಯನ್ನು ಇವಾಗ ತುಪ್ಪದಿಂದ ಕೈಗೆ ಸವರ್ಕೊಂಡು ಉಂಡೆ ಮಾಡ್ಕೋಬೇಕು. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ತೊಗೊಂಡಿದ್ದೀನಿ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಚೆನ್ನಾಗಿ ರೌಂಡ್ ಬರಬೇಕು. ಇಲ್ಲಾಂದರೆ ಎಣ್ಣೆಗೆ ಹಾಕಿದಾಗ ಅದು ಏನು ಒಡೆದು ಹೋಗುತ್ತೆ. ಹಾಗೆ ಎಲ್ಲನೂ ತುಪ್ಪನ ಸವರ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಂಡಿದ್ದೀನಿ. ತುಪ್ಪ ಜೊತೆ ಸವರ್ಕೊಂಡ್ರೆ ಜಾಮೂನು ಇನ್ನೂ ಸ್ವಲ್ಪ ಸಖತ್ತಾಗಿರುತ್ತೆ ಅಂತಲೇ ಹೇಳ್ತೀನಿ. ಇವಾಗ ಸಕ್ಕರೆ ಪಾಕ ಕೂಡ ರೆಡಿ ಆಗಿದೆ. ಇವಾಗ ಎಣ್ಣೆಗೆ ಉಂಡೆ ಮಾಡಿದ ಜಾಮೂನುಗಳನ್ನ ಬಿಡೋಣ. ಸ್ವಲ್ಪ ಬೆಂಕಿನ ಕಮ್ಮಿ ಮಾಡ್ಕೋಬೇಕು, ಇಲ್ಲಾಂದರೆ ಬೇಗ ಬೇಗ ಏನಾಗ್ಬಿಡುತ್ತೆ, ಕರಿ ಕರಿ ಆಗಿಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಈ ರೀತಿ ಕೆಂಪಗೆ ಬರೋ ಹಾಗೆ ತಿರುಗಿಸ್ಕೋಬೇಕು. ನೋಡಿ ಈ ರೀತಿಯಾಗಿ ಒಂದೊಂದೇ ಕಲರ್ ಬರ್ತಾ ಇದೆ. ನೋಡಿ ನಾನು ಆವಾಗಲೇ ಹೇಳಿದೆ, ಸರಿಯಾಗಿ ಉಂಡೆ ಕಟ್ಕೊಳ್ಳೋದಿದ್ದರೆ ಈ ರೀತಿ ಓಪನ್ ಆಗುತ್ತೆ ಎಣ್ಣೆಗೆ ಬಿಟ್ಟಾಗ ಅಂತ. ಹಾಗೆ ಒಂದು ಆಗಿದೆ, ಬೆಂಕಿ ಕೂಡ ಕಮ್ಮಿ ಇದೆ. ಹಾಗೆ ಜಾಮೂನ್ ಕೂಡ ಇವಾಗ ಕಲರ್ ಬಿಟ್ಟಿದೆ, ಒಳಗೆ ಕೂಡ ಸ್ವಲ್ಪ ಬೆಂದಿರುತ್ತೆ. ಹಾಗಾಗಿ ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೋಬೇಕು.
ಹಾಗೆ ಎಣ್ಣೆಯಲ್ಲಿ ಬಿಟ್ಟ ಜಾಮೂನು ಇವಾಗ ರೆಡಿ ಆಯಿತು. ಇವಾಗ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಹಾಗೆ ಸಕ್ಕರೆ ಪಾಕಕ್ಕೆ ನಾನಿವಾಗ ಜಾಮೂನ ಹಾಕ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಹೊತ್ತು ಬಿಟ್ಟಾಗ ಇನ್ನೂ ದೊಡ್ಡದಾಗಿ ಆಗುತ್ತೆ. ಹಾಗೆ ಪಾಕಗಳನ್ನ ಮೇಲೆ ಈ ರೀತಿ ಸವರ್ಕೋಬೇಕು. ಹಾಗೆ ನಾನಿಲ್ಲಿ ಗುಲಾಬ್ ಜಾಮೂನ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಬಿಟ್ಟಾಗ ಕಲರ್ ಕೂಡ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಸಕ್ಕರೆ ಪಾಕಕ್ಕೆ ಏಲಕ್ಕಿ ಹಾಕಿರೋದ್ರಿಂದ ಅದರ ಪರಿಮಳ ಕೂಡ ಇನ್ನೂ ತುಂಬ ಚೆನ್ನಾಗಿದೆ. ಹಾಗೆ ನಾನಿಲ್ಲಿ ಗುಲಾಬ್ ಜಾಮೂನ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಟೇಸ್ಟ್ ಮಾಡ್ತಾ ಮಾಡ್ತಾ 2-3 ಹಾಗೆ ತಿನ್ಕೊಬಿಟ್ಟೆ. ಚಿಕ್ಕ ಮಕ್ಕಳಿಗೆ ಈ ರೀತಿ ಜಾಮೂನ್ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ಖುಷಿಪಟ್ಟು ತಿಂತಾರೆ ಅಂತಲೇ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, Gulab jamun ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.